Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶನಿವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ದಾಸಪ್ಪನ ಪೂಜೆ ಮಾಡ್ತಾಯಿದ್ದೀವಿ. ಯಾವ ರೀತಿ ನಾವು ದಾಸಪ್ಪನ ಪೂಜೆ ಮಾಡ್ತೀವಿ ಮತ್ತು ಏನೆಲ್ಲ ಅಡುಗೆ ಮಾಡಿದ್ದು ಅನ್ನೋದ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನಾದ್ರು ಸ್ವಲ್ಪನಾದ್ರು ಇಷ್ಟ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಬೆಳಗ್ಗೆ ಬೇಗ ಎದ್ದು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ನಾನು ಸ್ನಾನನ ಮಾಡ್ಕೊಬಂದು ಈಗ ಸ್ಟವ್ನ ಒರೆಸ್ಕೊತಾ ಇದ್ದೀನಿ. ಸ್ಟವ್ನ ಒರೆಸ್ಬಿಟ್ಟು ನಾವು ವೆಂಕಟಪ್ಪಂಗೆ ಪ್ರಸಾದನ ಮಾಡೋದು. ಇಲ್ಲಿ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ನಾವು ನಾನ್ ವೆಜ್ನ ಮಾಡ್ತಾಯಿದ್ದೀವಿ. ನಾನ್ ವೆಜ್ನೇ ಮಾಡೋದು ನಾವು, ಇಲ್ಲಾಂದರೆ ಸಿಹಿ ಮಾಡ್ತೀವಿ, ಇಲ್ಲಾಂದರೆ ನಾನ್ ವೆಜ್ನ ಮಾಡ್ತೀವಿ. ಅದಕ್ಕೋಸ್ಕರ ಇವಾಗ ಸ್ಟವ್ ಎಲ್ಲನೂ ಒರೆಸಿ ನೀಟ್ ಮಾಡ್ಕೊತಾ ಇದ್ದೀನಿ ಪ್ರಸಾದ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ಟವ್ ಎಲ್ಲ ಒರೆಸಾದ್ಮೇಲೆ ಅನ್ನಕ್ಕೆ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಈ ಥರ ಪ್ಯಾನಲ್ಲಿ ಇಡ್ತಾಯಿದ್ದೀನಿ ನಾನು ಅನ್ನನ. ಬೇಗ ಆಗಿಬಿಟ್ರೆ ಅನ್ನ ಎಲ್ಲ ಆಮೇಲೆ ನಾವು ಚಿಕನ್ ಸಾಂಬಾರನ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಫಸ್ಟು ಇಲ್ಲಿ ಅನ್ನಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ನಾವು ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಬೆಳಗ್ಗೆನೇ ದೇವ್ರನ್ನ ಪೂಜಿಸೋದ್ರಿಂದ ಬೇಗ ಎಲ್ಲನೂ ಕೆಲಸ ಮಾಡ್ಕೊಬಿಟ್ರೆ ದೇವ್ರ ಸಾಮಾನು ತೊಳೆಯೋದಿತ್ತು, ಒಬ್ಬರು ಅಡುಗೆ ಮಾಡೋದಿತ್ತು, ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋದಿತ್ತು. ಅದಕ್ಕೋಸ್ಕರ ನಮ್ಮ ಅತ್ತೆ ಬಂದು ದೇವ್ರ ಸಾಮಾನೆಲ್ಲನೂ ತೊಳಿತಾಯಿದ್ರು. ನಮ್ಮ ಯಜಮಾನ್ರು ಬಂದು ದೇವ್ರ ಫೋಟೋ ಎಲ್ಲ ಒರೆಸಿ ಕುಂಕುಮನ ಇಡ್ತಾಯಿದ್ರು. ನಾನು ಇದ್ದಾಗೆ ಅಡುಗೆನ ಮಾಡ್ತಾಯಿದ್ದೆ. ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡಿಕೊಂಡ್ರೆ ಬೇಗನೆ ಪೂಜೆ ಎಲ್ಲನೂ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಚಿಕನ್ನ ತೊಳ್ಕೊಬಂದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿನ ಲಜ್ಜಿ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ತೊಳೆದಿರುವಂತಹ ಚಿಕನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ನೀರೆಲ್ಲ ಸುಂಡಿದ ಮೇಲೆ ಈಗ ರುಬ್ಬಿರುವಂತಹ ಮಸಾಲೆನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದಾದಮೇಲೆ ಇಲ್ಲಿ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ ಎಷ್ಟು ಬೇಕಷ್ಟು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ವಿಜಿಲ್ನ ಕೂಗಿಸ್ಕೊಂಡ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಅದಾದಮೇಲೆ ಚಿಕನ್ ಸಾಂಬಾರಿಗೂ ಇಟ್ಟಿದ್ದೆ, ಅದ್ರ ಪಕ್ಕದಲ್ಲೇ ನಾನು ಮೊಟ್ಟೆನೂ ಬೇಯಿಸ್ಕೊಂಡೆ. ಅದಾದಮೇಲೆ ನನ್ನ ನಾದಿನಿ ಇಲ್ಲಿ ಚಿಕನ್ನು ಮಟನ್ನು ತಿನ್ನೋಲ್ಲ, ಅದಕ್ಕೋಸ್ಕರ ಅವರು ಬರ್ತಾಯಿದ್ರಲ್ಲ, ಅವ್ರಿಗೆ ಹಾಲು ಪಾಯಸ ಮಾಡಿಬಿಟ್ಟು ಕಾಯಿ ಬಜ್ಜಿ ಸಾರನ್ನ ಮಾಡಿದೆ. ಅಷ್ಟರಲ್ಲಿ ದಾಸಪ್ಪನೂ ಬಂದರು. ಇವರು ನನಗೆ ಅಪ್ಪ ಆಗಬೇಕು, ನಮ್ಮ ಯಜಮಾನ್ರಿಗೆ ಮಾವ, ಅವರೇ ದಾಸಪ್ಪ. ಅವರೂ ಬಂದರು. ಅವ್ರ ಕಾಲು ತೊಳೆದ್ಬಿಟ್ಟು ನಾನು ಒಳಗಡೆ ಕರ್ಕೊಂಡೆ. ಅದಾದಮೇಲೆ ಇವಾಗ ಅವ್ರು ತಂದಿದ್ರಲ್ಲ ದೇವರು, ಅದನ್ನೆಲ್ಲನೂ ನಮ್ಮ ಮಾವ ಎತ್ತಿ ಇಡ್ತಾಯಿದ್ದಾರೆ ಈ ಥರ. ನಾವೂ ವೆಂಕಟಪ್ಪನ ಮಕ್ಕಳಾಗಿರೋದ್ರಿಂದ ನಾವೂ ದೇವರೆಲ್ಲನೂ ಮುಡ್ತೀವಿ. ಎಲ್ಲ ಈ ಥರ ದೇವರೆಲ್ಲನೂ ಈ ಥರ ಮಣೆ ಹಾಕಿ ಅದ್ರ ಮೇಲೆ ಮಡಿ ಬಟ್ಟೆ ಅಂತ ಹಾಸಿ, ಅದಾದಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ನಾವು ವೆಂಕಟಪ್ಪನ್ನ ಇಡೋದು. ಅದಾದಮೇಲೆ ದಾಸಪ್ಪ ಬಂದು ಈ ಥರ ನಾಮನ ಇಕ್ತಾ ಇದ್ದಾರೆ ಎಲ್ಲರಿಗೂ. ಇಲ್ಲಿ ಆ ಸೈಡು ಈ ಸೈಡು ವೈಟ್ ನಾಮನ ಇಟ್ಟು ಮಧ್ಯದಲ್ಲಿ ಕೆಂಪು ನಾಮನ ಇಡೋದು ಈ ಥರ. ಗಂಡು ಮಕ್ಳಿಗೆ ಈ ಥರ 3 ನಾಮನ ಇಡ್ತಾರೆ, ಹೆಣ್ಮಕ್ಳಿಗೆ ಮಧ್ಯದಲ್ಲಿ ಒಂದು ಗೆರೆ ಇಟ್ಟು ಕೆಳಗಡೆ ಒಂದು ಚುಕ್ಕಿನ ಇಡ್ತಾರೆ. ಅದೇ ಥರ ಎಲ್ಲರೂ ನನ್ನ ನಾದಿನಿ, ನಾನು, ನನ್ನ ಮಗ, ನನ್ನ ಅಳಿಯ, ಅಪ್ಪ, ಅಮ್ಮ ಎಲ್ಲರೂ ಈ ಥರ ಇಕ್ಕಿಸ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ನಮ್ಮ ಯಜಮಾನ್ರು ಬಂದು ದೇವರೆಲ್ಲನೂ ರೆಡಿ ಮಾಡ್ತಾಯಿದ್ದಾರೆ, ಹೂವೆಲ್ಲ ಮುಡಿಸಿ. ಈ ಸೈಡ್ ಮುದ್ದೆನೂ ಆಯಿತು. ಅದಾದಮೇಲೆ ನಾವು ಎಡೆ ಇಡೋಕ್ಕೂ ಮುಂಚೆನೇ ಈ ಥರ ಎಲೆ ಇಟ್ಟು ಹೂವು ಎಲ್ಲನೂ ಇಟ್ಟು ಪೂಜೆನ ಮಾಡ್ತೀವಿ. ಪೂಜೆ ಎಲ್ಲನೂ ಮಾಡಾದಮೇಲೆ ನಾವು ಎಡೆನ ಇಡೋದು. ಈ ಥರ ಶಂಕು ಎಲ್ಲ ಊದಿ ಈ ಥರ ಜಾಗಟೆ ಎಲ್ಲ ಬಾರಿಸಿ ದಾಸಪ್ಪ ಫಸ್ಟು ಪೂಜೆನ ಮಾಡ್ತಾರೆ. ಅದಾದಮೇಲೆ ಇವಾಗ ನಾವು ಹೂವನ್ನು ಕೇಳೋದು. ಇವಾಗ ಹೂವನ್ನು ಕೇಳ್ತಾ ಇದ್ದಾರೆ ನಮ್ಮ ಮಾವ ಅತ್ತೆ. ಹೂವು ಬಂದ ಮೇಲೆ ಆಮೇಲೆ ನಾವು ಇಲ್ಲಿ ನಾವೇನೇನು ಅಡುಗೆ ಮಾಡಿದ್ವೋ ಅದನ್ನು ಬಡಿಸ್ತಾ ಇರೋದು. ಇಲ್ಲಿ ಪಾಯಸ, ಅನ್ನ ಮತ್ತು ಮುದ್ದೆ, ಚಿಕನ್ ಸಾಂಬಾರು, ಚಿಕನ್ನು, ಮೊಟ್ಟೆ ಎಲ್ಲನೂ, ಅನ್ನ ಮುದ್ದೆ ಎಲ್ಲನೂ ಇಡ್ತೀವಿ. ನಾವು ಏನು ಮಾಡಿರ್ತೀವೋ ಅದನ್ನೆಲ್ಲನೂ ಬಡಿಸ್ಬೇಕು ಈ ಥರ ದೇವ್ರಿಗೆ. ನನ್ನ ನಾದಿನಿ ಮತ್ತು ನಾನು ಇಬ್ಬರೂ ಬಡಿಸಿದ್ವಿ. ಬಡ್ಸಾದ್ಮೇಲೆ ಇವಾಗ ನಾವು ಪೂಜೆನ ಮಾಡೋದು. ಎಲ್ಲ ಬಡ್ಸಾದ್ಮೇಲೆ ಇವಾಗ ಪೂಜೆನ ಮಾಡ್ತಾಯಿದ್ದಾರೆ ದಾಸಪ್ಪ.
Govinda Govinda.
ಏಲಕ್ಕಿ ದಾಸಪ್ಪ ಎಲ್ಲ ಪೂಜೆ ಮಾಡಾದಮೇಲೆ ಈ ಥರ ನನ್ನ ಅಳಿಯ ಮತ್ತು ನನ್ನ ನಾದಿನಿ, ನನ್ನ ಮಗ, ನಾವು, ಅಪ್ಪ ಅಮ್ಮ, ನನ್ನ ಯಜಮಾನ್ರು ಎಲ್ಲರೂ ಈ ಥರ ಪೂಜೆ ಮಾಡಿಕೊಂಡು ಹಿರಿಯರ ಕಾಲಿಗೆ ಈ ಥರ ನಮಸ್ಕಾರನ ಹಾಕೋತಾ ಇದ್ದೀವಿ. ಹಿರಿಯರ ಕಾಲಿಗೆ ಮತ್ತು ದಾಸಪ್ಪಂಗೆಲ್ಲ ನಮಸ್ಕಾರ ಹಾಕಾದ್ಮೇಲೆ ಇಲ್ಲಿ ನನ್ನ ನಾದಿನಿ ಹಪ್ಳನ ಹಾಕೋತಾ ಇದ್ದಾರೆ ಅವ್ರಿಗೆ ಅಂತ ಹೇಳ್ಬಿಟ್ಟು. ಅವ್ರು ನಾನ್ ವೆಜ್ ತಿನ್ನಲ್ವಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಎಲ್ಲರೂ ಕೂತ್ಕೊಂಡು ಊಟನ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ಇವಾಗ ದಾಸಪ್ಪ ಹೋಗ್ಬೇಕಲ್ಲ, ಊಟ ಎಲ್ಲ ಆದಮೇಲೆ ಎಲ್ಲರದು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ದೇವರೆಲ್ಲನೂ ಎತ್ತಿ ಇಟ್ಕೋತಾ ಇದ್ದಾರೆ. ಈ ಥರ ಎಲ್ಲನೂ ಎತ್ತಿ ಅವರು ಜೋಳಿಗೆ ಅಂತಾರಲ್ಲ, ಅದಕ್ಕೆ ಎತ್ತಿ ಇಟ್ಕೊಂಡಾದಮೇಲೆ ಲಾಸ್ಟಲ್ಲಿ ಬಾನ್ಕಿನ ಊದ್ತಾರೆ ಹೋಗ್ಬೇಕಾದ್ರೆ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ಈ ಥರ ಊದಾದಮೇಲೆ ಅವರೂ ಹೊರಟ್ರು. ಬೇಕಾದ್ರೆ ಅವ್ರ ಚೀಲ ಎಲ್ಲನೂ ನನ್ನ ಅಳಿಯ ತಗೊಂಡೋಗಿ ಕೊಡ್ತಾ ಇದ್ದಾನೆ, ಹೊರಗಡೆ ಸ್ಕೂಟ್ರಿಗೆ ಇಡ್ತಾ ಇದ್ದಾನೆ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.